ತುಮಕೂರು ವಿಶ್ವವಿದ್ಯಾಲಯದ ಹದಿನೆಂಟನೇ ಘಟಿಕೋತ್ಸವದಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ಹಾಗೂ ಪದವಿ ಪ್ರಮಾಣಪತ್ರಗಳನ್ನು ಪ್ರದಾನ ಮಾಡಿದರು. ಈ ವೇಳೆ ಹಿರಿಯ ಸಾಹಿತಿ ನಾಡೋಜ ಹಂಪ ನಾಗರಾಜಯ್ಯ, ಉದ್ಯಮಿ ದಿಲೀಪ್ ಜಿ ಸುರಾನ ಹಾಗೂ ಹಿರಿಯ ಪತ್ರಕರ್ತ ಎಸ್ ನಾಗಣ್ಣ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ತಾಂತ್ರಿಕ ಪರಿಷತ್ತಿನ ಅಧ್ಯಕ್ಷ ಪ್ರೊಫೆಸರ್ ಟಿಜಿ ಸೀತಾರಾಮ್, ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಂ ವೆಂಕಟೇಶ್ವರಲು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇತಿಹಾಸ ಮತ್ತು ಪೌರಾಣಿಕ ಆಡಳಿತ ಪದವಿ ವಿನುತಾ ಎನ್ ಎಚ್ ಪದವಿಗಳ ಅತಿ ಹೆಚ್ಚು ಅಂಕ ಪಡೆದ ಪ್ರಸಿದ್ಧ.
ಬಳಿಕ ಥಾವರ್ಚಂದ್ ಗೆಹ್ಲೋಟ್, ಶಿಕ್ಷಣದ ಉದ್ದೇಶ ವ್ಯಕ್ತಿಗಳ ವಿಕಸನದ ಜೊತೆಗೆ ಸಮಾಜ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ದೇಶದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ, ತಾಂತ್ರಿಕತೆ ಬದಲಾದಂತೆ ವಿದ್ಯಾರ್ಥಿಗಳು ಬದಲಾಗುವ ಮೂಲಕ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಂಡು ರಾಷ್ಟ್ರ ನಿರ್ಮಾಣಕ್ಕೆ ಸಹಕಾರಿಯಾಗಬೇಕು ಎಂದು ಕರೆ ನೀಡಿದರು.
कुछ नौकरी करेंगे, कुछ उद्यमी बनेंगे, कुछ शोध या प्रशासन में योगदान देंगे। आप जो भी मार्ग चुने, उसमें नैतिकता और सामाजिक दृष्टिकोण को बनाए रखें।
ಪ್ರೊಫೆಸರ್ ಟಿಜಿ ಸೀತಾರಾಮ್, ದೇಶದಲ್ಲಿ ನೂತನ ಶಿಕ್ಷಣ ನೀತಿ ಜಾರಿಯಾಗಿ ಐದು ವರ್ಷಗಳು ಕಳೆದಿದೆ. ಹೊಸ ನೀತಿ ಅನುಷ್ಠಾನದಲ್ಲಿ ರಾಜ್ಯಗಳು ಗಣನೀಯ ಸೇವೆ ಸಲ್ಲಿಸಿವೆ. ತಾಂತ್ರಿಕ ಶಿಕ್ಷಣದಲ್ಲೂ ಹಲವಾರು ಅವಕಾಶಗಳನ್ನು ಕಲ್ಪಿಸಲಾಗಿದೆ. ದೇಶದ ಇತರ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದಲ್ಲಿ ನೂತನ ಶಿಕ್ಷಣ ನೀತಿ ಯಶಸ್ವಿಯಾಗಿ ಅನುಷ್ಠಾನವಾಗುತ್ತಿದೆ. ನಾಲ್ಕನೇ ಕೈಗಾರಿಕಾ ಕ್ರಾಂತಿಯ ಹೊಸ್ತಿಲಿನಲ್ಲಿ ಇರುವ ಸಂದರ್ಭದಲ್ಲಿ ಕೃತಕ ಬುದ್ಧಿಮತ್ತೆ, ಸೈಬರ್ ಸುರಕ್ಷತೆಯಂತಹ ತಂತ್ರಜ್ಞಾನಗಳು ಜಗತ್ತನ್ನು ರೂಪಿಸುತ್ತಿದೆ ಎಂದು ಹೇಳಿದರು.
Multiple entry, multiple exit options are also being provided. If you all remember, Karnataka was the first one to start this N E P implementation. So in this time, our goal as per the N E P by twenty twenty-five is to reach fifty percent graduate ratio.
Professor M Venkateswarlu, Tumakuru ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿದೆ. ಕಾಲೇಜಿನ ಪ್ರವೇಶದಿಂದ ಹಿಡಿದು ಫಲಿತಾಂಶದವರೆಗೂ ಡಿಜಿಟಲೀಕರಣ ನೀಡುವ ಮೂಲಕ ಗುಣಮಟ್ಟದ ಶಿಕ್ಷಣ ನೀಡಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು.
Sakala, R T A, Aisha have been instrumental in providing good governance to the stakeholders. From the current academic year, ten departments under the Faculty of Science and Technology are functioning from Gnanasiri campus at Bidarakatte.
ನನ್ನ ಹೆಸರು
ದೂರದರ್ಶನದೊಂದಿಗೆ ಎಂಎಸ್ಸಿ ಗಣಿತ ವಿಭಾಗದಲ್ಲಿ ಚಿನ್ನದ ಪದಕ ಪಡೆದ ವೈಷ್ಣವಿ ಐದು ಚಿನ್ನದ ಪದಕ ಪಡೆದಿರುವುದು ಸಂತಸ ತಂದಿದೆ. ಈ ಸಾಧನೆಗೆ ಪೋಷಕರು, ಉಪನ್ಯಾಸಕರ ಸಹಕಾರ ಕಾರಣ, ಮುಂದೆ ಶಿಕ್ಷಕರಾಗುವ ಉದ್ದೇಶವಿದೆ ಎಂದರು.
ಟ್ರೈ ಮಾಡಬೇಕು, ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಆ ವಾರದಲ್ಲಾದರೂ ಕಂಪ್ಲೀಟ್ ಮಾಡ್ಕೋಬೇಕು. ಮತ್ತು ಜಾಸ್ತಿ ಅರ್ಥ ಮಾಡ್ಕೊಂಡು ಓದೋದಕ್ಕೆ ಟ್ರೈ ಮಾಡಿದ್ರೆ ಬೇಗ ಚೆನ್ನಾಗಿ ಓದ್ಬೋದು.
ವಿದ್ಯಾರ್ಥಿನಿ ಮಮತಾ ಸಮಾಜಶಾಸ್ತ್ರ ವಿಭಾಗದಲ್ಲಿ ಚಿನ್ನದ ಪದಕ ಪಡೆದಿದ್ದು, ಈ ಸಾಧನೆಗೆ ಪೋಷಕರ ಸಹಕಾರ ಕಾರಣ ಎಂದು ಹೇಳಿದರು.
ಇಲ್ಲಿ ನಾನು ಗೋಲ್ಡ್ ಮೆಡಲ್ ತಗೊಂಡಿದ್ದೀನಿ.
ಜಿ ಎಸ್ ಟಿ ಸಿ Kunigal ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಿನ್ಸಿಪಾಲರಿಗೆ ಧನ್ಯವಾದಗಳು ಹಾಗೂ ನನ್ನ ನೆಚ್ಚಿನ ಶಿಕ್ಷಕರಾದಂತಹ ಸೋಷಿಯಾಲಜಿ ಶಿಕ್ಷಕರಿಗೆ ತುಂಬ ಹೃದಯ ಧನ್ಯವಾದ.
ವಿದ್ಯಾರ್ಥಿ ಜೈರಾಮ್ ಕನ್ನಡ ಎಂಎಯಲ್ಲಿ ಐದು ಚಿನ್ನದ ಪದಕ ಪಡೆದಿದ್ದು, ಈ ಚಿನ್ನದ ಪದಕಗಳನ್ನು ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅರ್ಪಿಸುವುದಾಗಿ ಹೇಳಿದರು.
ನೀನು ಯಾರ ಆಶಯವನ್ನಾದರೂ ಪಟ್ಕೊಂಡು ನೀನು ಓದಬೇಕಾಗುತ್ತೆ ಅಂತೇಳಿ ನನಗೆ ಒತ್ತನ್ನು ಕೊಟ್ಟರು. ಅದು ನನಗೆ ತುಂಬ ಸಂತೋಷ ಅನ್ನಿಸ್ತು. ಆಸೆಯನ್ನು ಇಟ್ಕೊಂಡಿದ್ದೆ ನಾನು ಹೈಸ್ಕೂಲ್ ಓದಬೇಕಾದ್ರೆ ನಾನೊಬ್ಬ ಕನ್ನಡ ಪ್ರೊಫೆಸರ್ ಆಗಬೇಕು ಅಂತೇಳಿ. ಆದರೆ ಪ್ರಸ್ತುತ ನಾನು ಪ್ರಾಂಶುಪಾಲನಾಗಿ ಇವತ್ತು ಚೆನ್ನಮ್ಮ ಪ್ರಥಮ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಾನಿವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.